ಸಚಿವರ ಬೆಂಬಲದಿಂದ ಚಿಮುಲ್ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು ಗೆಲ್ಲುವ ವಿಶ್ವಾಸವಿದೆ - ಕೆ.ಆರ್.ರಾಜಣ್ಣ.
ಕ್ಷೇತ್ರಕ್ಕೆ ನಮ್ಮ ಮಾನ್ಯ ಉಸ್ತುವಾರಿ ಮಂತ್ರಿಗಳಾದಂಥ ಶ್ರೀ ಎಂ.ಸಿ. ಸುಧಾಕರನ್ ಅವರು ಮತ್ತು ಎಲ್ಲ ಕಾಂಗ್ರೆಸ್ ನಾಯಕರು ಸೇರಿ ನನ್ನನ್ನು ಇವತ್ತು ಆಯ್ಕೆ ಅವರ ನಿರ್ದೇಶನದಂತೆ ಇವತ್ತು ನಾನು ನಾಮಪತ್ರ ಸಲ್ಲಿಸಿ ಇವತ್ತು ನನ್ನ ಹೆಸರಿಗೆ ಪ್ರೆಷರ್ ಕುಕ್ಕರ್ ಚಿಹ್ನೆ ಬಂದಿದೆ.
ನನ್ನ ಹೆಸರು ರಾಜಣ್ಣ ಕೆಆರ್, ಕಾಕಲಚಿಂತೆ ಗ್ರಾಮದವನು. ಇದೇ ಮೊದಲ ಬಾರಿಗೆ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಚುನಾವಣೆಯಲ್ಲಿ ಪೆರೇಸಂದ್ರ ಭಾಗದಿಂದ ನಿರ್ದೇಶಕ ಸ್ಥಾನದಿಂದ ಸ್ಪರ್ಧೆ ಮಾಡಿದ್ದೇನೆ. ಈ ಹಿಂದೆ ಜಿಲ್ಲಾ ಪಂಚಾಯಿತಿಗೆ ಸ್ಪರ್ಧಿಸಿದ್ದು ಕಡಿಮೆ ಅಂತರದಿಂದ ಸೋತಿದ್ದೆ. ಅಲ್ಲಿಂದ ಈವರೆಗೆ ಯಾವ ಸ್ಥಳೀಯ ಚುನಾವಣೆಯೂ ನಡೆಯದಿದ್ದ ಕಾರಣ ಸ್ಪರ್ಧೆ ಮಾಡಲು ಆಗಿರಲಿಲ್ಲ. ಈಗ ಅಂತಹ ಅವಕಾಶ ಬಂದಿದ್ದು ಕಾಂಗ್ರೆಸ್ ಮುಖಂಡರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಸೇರಿ ನನ್ನನ್ನು ಚುನಾವಣೆಗೆ ನಿಲ್ಲುವಂತೆ ಆಯ್ಕೆ ಮಾಡಿದ್ದಾರೆ. ಇವರೆಲ್ಲರ ಆಶೀರ್ವಾದ ಇದ್ದು ಗೆಲ್ಲುವ ವಿಶ್ವಾಸವಿದೆ ಅಂತ ಪೆರೇಸಂದ್ರ ಕ್ಷೇತ್ರದ ಚಿಮುಲ್ ಚುನಾವಣೆಯ ಕಾಂಗ್ರೆಸ್ ಅಭ್ಯರ್ಥಿ ಕೆಆರ್ ರಾಜಣ್ಣ ತಿಳಿಸಿದರು.
ನನ್ನ ಹೆಸರು ರಾಜಣ್ಣ ಕೆಆರ್ ಅಂತ, ಕಾಕಲ್ ಚಿಂತೆ. ನಾನು ಲಾಸ್ಟ್ ಟೈಮ್ ಜಿಲ್ಲಾ ಪಂಚಾಯತಿಗೆ ಪೆರೇಸಂದ್ರ ಕ್ಷೇತ್ರದ ಮಂಡಿಕಲ್ ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಹಾಕಿ ಸ್ವಲ್ಪ ಅಂತರದಲ್ಲಿ ಸೋತಿದ್ದೀನಿ. ಆವತ್ತಿನಿಂದ ಇವತ್ತಿನವರೆಗೂ ಯಾವುದು ಲೋಕಲ್ ಎಲೆಕ್ಷನ್ಸ್ ಅಂತ ಬಂದಿರಲಿಲ್ಲ. ಜಿಲ್ಲಾ ಪಂಚಾಯತಿ ಆಗಲಿ, ಬೇರೆ ಯಾವುದು ಮಿಲ್ಕ್ ಯೂನಿಯನ್ಸ್ ಆಗಲಿ, ಯಾವುದು ಬಂದಿರಲಿಲ್ಲ. ನನ್ನ ಚಿಮುಲ್ ಅಂತ ಆದಾಗ ಎರಡು ನಿರ್ದೇಶಕರಿಗೆ ಎರಡು ಕ್ಷೇತ್ರ ಆಗಿ ನಮ್ಮ ಚಿಕ್ಕಬಳ್ಳಾಪುರಕ್ಕೆ ಬಂತು. ನಂದು ಮಂಡಿಕಲ್ ಪೆರೇಸಂದ್ರ ಜಿಲ್ಲಾ ಪೆರೇಸಂದ್ರ ಪಂಚಾಯತ್ ಪೆರೇಸಂದ್ರ ಕ್ಷೇತ್ರಕ್ಕೆ ನಮ್ಮ ಮಾನ್ಯ ಉಸ್ತುವಾರಿ ಮಂತ್ರಿಗಳಾದಂಥ ಶ್ರೀ ಎಂ.ಸಿ. ಸುಧಾಕರನ್ ಅವರು ಮತ್ತು ಎಲ್ಲ ಕಾಂಗ್ರೆಸ್ ನಾಯಕರು ಸೇರಿ ನನ್ನನ್ನು ಇವತ್ತು ಆಯ್ಕೆ ಅವರ ನಿರ್ದೇಶನದಂತೆ ಇವತ್ತು ನಾನು ನಾಮಪತ್ರ ಸಲ್ಲಿಸಿ ಇವತ್ತು ನನ್ನ ಹೆಸರಿಗೆ ಪ್ರೆಷರ್ ಕುಕ್ಕರ್ ಚಿಹ್ನೆ ಬಂದಿದೆ. ಏನಿವತ್ತು ಕಾಂಗ್ರೆಸ್ ಆಡಳಿತದಲ್ಲಿ ಎಲ್ಲ ಗ್ಯಾರಂಟಿಗಳನ್ನು ಕೊಟ್ಟು ಬಡವರಿಗೆ, ಬಗ್ಗರಿಗೆ, ರೈತರಿಗೆ ಏನು ಅನುಕೂಲ ಆಗ್ತಾ ಇದೆ ಅನ್ನೋದು ಸಮಾಜಕ್ಕೆ ಗೊತ್ತು. ಈ ಗ್ಯಾರಂಟಿಗಳಿಂದ ನಮ್ಮ ಸರ್ಕಾರ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅನ್ನೋದು ಜನರಿಗೆ, ಬಡ ಜನರಿಗೆ, ಎಸ್ಪೆಷಲಿ ಬಡ ಜನರಿಗಾಗ್ಲಿ, ರೈತರಿಗಾಗ್ಲಿ, ಹಿಂದುಳಿದವ್ರಿಗಾಗ್ಲಿ, ಎಲ್ಲ ಮುಂದುವರೆದವ್ರಿಗಾಗ್ಲಿ, ಎಲ್ಲರಿಗೂ ಸಮಾನವಾಗಿ ನೋಡ್ಕೊಂತಾ ಇರುವಂತ ಸರ್ಕಾರದಲ್ಲಿ ನನ್ನನ್ನ ಈ ಚಿಕ್ಕಬಳ್ಳಾಪುರ ಕ್ಷೇತ್ರ, ಸಾರಿ, ಪೆರೇಸಂದ್ರ ಕ್ಷೇತ್ರದಿಂದ ನಿರ್ದೇಶಕರಾಗಿ ಆಯ್ಕೆ ಮಾಡಲು ನಮ್ಮ ಮಾನ್ಯ ಮಂತ್ರಿಗಳಾದಂಥ ಎಂ.ಸಿ. ಸುಧಾಕರನ್ ಅವರು ನನ್ನನ್ನು ಕರ್ಕೊಂಡು ಬಂದು ನಿಲ್ಲಿಸಿದ್ದಾರೆ. ಅವರ ಆಶೀರ್ವಾದ ಮತ್ತು ಎಲ್ಲ ಕಾಂಗ್ರೆಸ್ ನಾಯಕರ ಆಶೀರ್ವಾದದಿಂದ ಬಂದು ನಾನು ನಿಂತಿದ್ದೀನಿ.
ನಗರದ ಚಿಮುಲ್ ಆಡಳಿತ ಭವನದ ಎದುರು ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದ ಚುನಾವಣೆ ಸಂಬಂಧ ಉಮೇದುವಾರಿಕೆ ವಾಪಸ್ ಪಡೆಯಲು ಶನಿವಾರ ಅಂತಿಮ ದಿನವಾಗಿತ್ತು. ಈ ದಿನವೇ ಕಣದಲ್ಲಿರುವ ಅಭ್ಯರ್ಥಿಗಳಿಗೆ ಕ್ರಮ ಸಂಖ್ಯೆ ಮತ್ತು ಚಿಹ್ನೆ ನೀಡಲಾಗಿದೆ. ಅದರಂತೆ ನನ್ನ ಕ್ರಮ ಸಂಖ್ಯೆ 2 ಮತ್ತು ಚಿಹ್ನೆ ಪ್ರೆಷರ್ ಕುಕ್ಕರ್ ಆಗಿದೆ. ಪೆರೇಸಂದ್ರ ಭಾಗದ ಮತದಾರರು ದಯವಿಟ್ಟು ನನಗೆ ಸಹಕಾರಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವ ಅವಕಾಶ ಮಾಡಿಕೊಟ್ರೆ ಒಳ್ಳೆಯ ರೀತಿಯಲ್ಲಿ ಹಾಲು ಉತ್ಪಾದಕರ ಹಿತ ಕಾಯಲು ಶ್ರಮಿಸಲಾಗುವುದು ಅಂತ ಹೇಳಿದರು.
ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಜನಪರ ಆಡಳಿತ, ಬಡಬಗ್ಗರಲ್ಲದೆ ಎಲ್ಲ ಜನ ಜಾತಿ ವರ್ಗಗಳಿಗೆ ಸೇರಿದಂತೆ ಒದಗಿಸಿರ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು ಚಿಮುಲ್ ಚುನಾವಣೆಯಲ್ಲಿ ಮತದಾರರ ಕೈ ಹಿಡಿಯಲಿವೆ. ಈ ಕ್ಷೇತ್ರದಿಂದ ನನ್ನನ್ನು ಗೆಲ್ಲಿಸಿಕೊಂಡು ಬಂದರೆ ಕ್ಷೀರ ಕ್ರಾಂತಿಯನ್ನು ನಾನು ಕೂಡ ಮಾಡಲು ಶ್ರಮಿಸ್ತೇನೆ. ನಾನೊಬ್ಬ ವಕೀಲನಾಗಿ ಕೋಆಪರೇಟಿವ್ ಕ್ಷೇತ್ರದ ಸಮಸ್ಯೆಗಳನ್ನು, ಕೇಸುಗಳನ್ನು ಬಂದಾಗ ಅರಿತಿದ್ದೇನೆ ಅಂದರು. ಉಸ್ತುವಾರಿ ಸಚಿವರ ನಂಬಿಕೆಯನ್ನು ನಾನು ಉಳಿಸಿಕೊಂಡು ಬರಲು ಶಕ್ತಿ ಮೀರಿ ಪ್ರಯತ್ನಿಸ್ತೇನೆ. ಈ ಕ್ಷೇತ್ರದಲ್ಲಿ ಅಡ್ಡಗಲ್ ಶ್ರೀಧರ್ ಅವರನ್ನ ನಿಲ್ಲಿಸಲು ತಯಾರಿ ನಡೆದಿತ್ತು. ಈ ಸಂದರ್ಭದಲ್ಲಿ ನನ್ನ ಹೆಸರು ಶಿಫಾರಸು ಮಾಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಡೆಲಿಗೇಟ್ಸ್ ಇದ್ದೇ ಇದ್ದಾರಲ್ಲ, ಅವರೆಲ್ಲ ಮನಸ್ಸು ಮಾಡಿದ್ರೆ ನನ್ನ ಗೆಲುವು ಖಚಿತ ಅಂದ್ರು. ನಾನೊಬ್ಬ ವಿದ್ಯಾವಂತ ಸ್ಪರ್ಧಿಯಾಗಿದ್ದೇನೆ. ನನ್ನ ಮೇಲೆ ವಿಶ್ವಾಸವಿಟ್ಟು ಮತ ಹಾಕಿದ್ರೆ ಈ ಕ್ಷೇತ್ರದ ಸುಧಾರಣೆ ಆಗಲಿದೆ. ನನ್ನ ಎದುರಾಳಿ ಎಷ್ಟೇ ಪ್ರಬಲರೇ ಆಗಿರಲಿ, ಆ ಬಗ್ಗೆ ನನಗೆ ಅಂಜಿಕೆ ಇಲ್ಲ. ಚುನಾವಣೆಯನ್ನ ಚುನಾವಣೆ ರೀತಿ ಎದುರಿಸಲು ಮುಂದಾಗ್ತೇನೆ ಅಂದರು.
ಈ ಕ್ಷೇತ್ರದಿಂದ ನನ್ನ ಗೆಲ್ಸ್ಕೊಂಡು ಬಂದರೆ ನಮ್ಮ ಎಲ್ಲ ರೈತ ಬಾಂಧವರು ಹಾಲಿನಲ್ಲಿ ಕ್ಷೀರಕ್ರಾಂತಿ ಅಂತ, ಕ್ಷೀರಕ್ರಾಂತಿ, ಆ ಕ್ಷೀರಕ್ರಾಂತಿಯನ್ನು ನಾನು ಯಾವ ಥರ ಮಾಡಬೇಕು ಅನ್ನೋದು ತೋರಿಸ್ತೀನಿ. ಯಾಕಂದರೆ ಕೋಆಪರೇಟಿವ್ ಅಲ್ಲಿ ನನಗೆ ಅಷ್ಟು ಅನುಭವ ಇಲ್ಲದೆ ಇರ್ಬೋದು, ಬಟ್ ನಾನು ಆ್ಯಸ್ ಎ ಲಾಯರ್ ಆಗಿ ನಾನು ಕೋಆಪರೇಟಿವ್ ಮ್ಯಾಟರ್ಗಳನ್ನು ಮಾಡ್ತಾ ಇದ್ದೆ. ಸ್ವಲ್ಪ ಅದು ಅನುಭವ ನನಗಿದೆ. ಅದನ್ನು ನಾನು ರೈತರ ಬಾಂಧವರಿಗೆ ಏನಾಗ್ಬೋದು, ನಾಳೆ ಬೆಳಗ್ಗೆ ಏನು ಯಾವ ಥರ ಈ ಕ್ಷೇತ್ರದಲ್ಲಿ ಯಾವ ಥರ ನಿಮ್ಗೆ ಅನುಕೂಲಗಳಿದ್ದಾವೆ ರೈತರಿಗೆ, ಇದನ್ನೆಲ್ಲ ನಾನು ತೋರ್ಸೋಕ್ಕೆ, ಅದನ್ನೆಲ್ಲ ಮಾಡೋಕ್ಕೆ ನಾನು ಪ್ರಯತ್ನ ಪಟ್ಟು ಈ ಕ್ಷೇತ್ರದಿಂದ ನಿಂತು ಗೆಲ್ಸ್ ಬರುವಂಥ ಪರಿಸ್ಥಿತಿಯನ್ನು ನೀವೇ ಉದ್ಭವ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕ್ಷೇತ್ರದ ಎಲ್ಲ ರೈತ ಬಾಂಧವರಿಗೂ ಮತ್ತು ಡೆಲಿಗೇಟ್ಸ್ ನಾನು ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಬಂದಿದ್ದು ಲಾಸ್ಟಲ್ಲಿ, ಯಾಕಂದರೆ ನನಗೆ ನಮ್ಮ MC Sudhakaran ಅವರು ನೀನೇ ಬಂದು ನಿಂತ್ಕೋಪ ಅಂತ ಲಾಸ್ಟಲ್ಲಿ ಬಂದು ಹೇಳಿದ್ದಾರೆ. ಬಟ್ ಆಯಿತು, ನಾನು ನಿಂತ್ಕೊಂತೀನಣ್ಣ, ನಿಮ್ಮ ಆಶೀರ್ವಾದ ಇಲ್ಲಿ ಅಂತ ಹೇಳಿದೆ. ಎಲ್ಲ ಕಾಂಗ್ರೆಸ್ ನಾಯಕರ ಆಶೀರ್ವಾದ ನನ್ನ ಮೇಲೆ ಇದೆ. ಹಂಗಾಗಿ ಇವತ್ತು ನಾನು ನಿಂತ್ಕೊಂಡಿದ್ದೀನಿ. ಅವರ ಒಂದು ವಿಶ್ವಾಸ, ನನ್ನ ಮೇಲೆ ಇಟ್ಟಿರುವಂಥ ವಿಶ್ವಾಸವನ್ನು ನಾನು ಉಳಿಸ್ಕೊಂಡು ಬರೋಕ್ಕೆ ಪ್ರಯತ್ನ ಪಡ್ತೇನೆ. ನನ್ನ ಸಿಂಬಲ್ ಪ್ರೆಷರ್ ಕುಕ್ಕರ್, ನನ್ನ ಸೀರಿಯಲ್ ನಂಬರ್ 2. ಸರ್, ಕಾಂಗ್ರೆಸ್ ಪಕ್ಷದ್ದು ಓಟದ್ದು, ಕಾಂಗ್ರೆಸ್ ಪಕ್ಷದ ಡೆಲಿಗೇಟ್ ಅಂತ ಇದ್ದೇ ಇದೆ. ಇವಾಗ ನಾನು ಅಲ್ಲದೆ ಇದ್ರು ನಮ್ಮ ಶ್ರೀಧರ್ ಆಗ್ಬೋದು, ಇನ್ನೊಬ್ರು ಆಗ್ಬೋದು, ನಮ್ಮ ಅವರು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ. ನಮ್ಮ ಶ್ರೀಧರು ಕ್ಯಾಂಡಿಡೇಟ್ ಆಗಬೇಕು ಅಂತಿದ್ದ, ನಮ್ಮ ಶ್ರೀಧರ್ಗೋಸ್ಕರ ಮಾಡಿದ್ದಾರೆ. ನಮ್ಮ ಶ್ರೀಧರ್ ಮಾಡಿದ್ಮೇಲೆ ನನಗೆ ತಾನೆ, ನಮ್ಮ ಪಕ್ಷದ ತಾನೆ, ಅವರು ನನಗೆ ಸಹಕಾರ ಮಾಡ್ತಾ ಇದ್ದಾರೆ. ಆಯ್ತು ಮಾಮ, ನೀನು ಮಾಡು, ನೀನು ಮಾಡ್ತೀವಿ, ನೀನು ಗೆಲ್ಸ್ಕೊಂಡು ಬರ್ತೀವಿ ಅಂತ ಸಹಕಾರ ಮಾಡಿದ್ದಾರೆ. ಮತ್ತೆ ಮಿನಿಸ್ಟ್ರು ಸಹ ನಿನಗೆ ಸಹಕಾರ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ನಿನಗೆ ಸಹಕಾರ ಇದೆ, ನಾವು ಗೆಲ್ತೀರಾ, ನೀವು ಹೋಗಿ. ಸರ್, ರಾಜಶೇಖರು ಹಾಕಿದ್ರು, ಅವ್ರನ್ನ ನಾವು ಕನ್ವಿನ್ಸ್ ಮಾಡಿ ಇದರಲ್ಲಿ ನಾನು ಒಂದ್ಸರಿ ಚಾನ್ಸ್ ಕೊಡಪ್ಪ ಅಂತ ರಿಕ್ವೆಸ್ಟ್ ಮಾಡಿದೆ. ರಿಕ್ವೆಸ್ಟ್ ಮೇಲೆ ನಾನು ಇವತ್ತು ಅವರನ್ನ ವಾಪಸ್ ತೆಗೆದು ನನ್ನನ್ನೇ ಕಣದಲ್ಲಿ ನಿಲ್ಸೋಣ.
ಸರ್, ಇಲ್ಲಿ MLA ಬಣ ಅಂತ, ಮಿನಿಸ್ಟರ್ ಬಣ ಅಂತ ಇದೆ. ನೀವು MLA ಬಣನ, ಮಿನಿಸ್ಟರ್ ಬಣ?
ಸರ್, ನನಗೆ MLAನು ಮಿನಿಸ್ಟ್ರು ಇಬ್ಬರು ಕಾಂಗ್ರೆಸ್ ಪಕ್ಷದ. ಇಲ್ಲಿ ನಮ್ಮಲ್ಲಿ MLA ಬಣ NDA versus Congress. MLA support ನನಗಿದೆ, MLA support 100% ನನಗಿದೆ. ಯಾಕಂದ್ರೆ ನಮ್ಮೂರು ಇವತ್ತು ನನಗೆ MLA ಮಾಡಲೇಬೇಕು, ಮಾಡ್ತಾರೆ. ಯಾಕಂದ್ರೆ ಅವರ ಆಶೀರ್ವಾದ ನನಗೂ ಬೇಕು. ನಾಳೆ ಬೆಳಗ್ಗೆ ನಾವು ಅದೇ ಕಾಂಗ್ರೆಸ್ ಪಕ್ಷದಲ್ಲಿ ಮುಂದುವರಿಯಂಥವ್ರು, ಅವ್ರು ನೆಕ್ಸ್ಟ್ ಇನ್ನೊಂದ್ಸರಿ MLA ಆಗಬೇಕು, ಆ ಆಸೆ ನಮಗಿದೆ. ಹಂಗಾಗಿ ಅವರ ಬಣ ಇಲ್ಲ, ನಾನೇ ಅವ್ರ ಬಣ, ಮಿನಿಸ್ಟರ್ ಬಣನೂ ನಾನೇ, MLA ಅವ್ರ ಬಣನೂ ನಾನೇ. ಕಾಂಗ್ರೆಸ್ ಪಕ್ಷದ ವತಿಯಿಂದ
ನಿಮ್ಮನ್ನೇ ಯಾಕೆ ಗೆಲ್ಸ್ಬೇಕು ಸರ್? ನಿಮ್ಮನ್ನೇ ಯಾಕೆ ಗೆಲ್ಸ್ಬೇಕು?
ಸರ್, ನಾನೊಬ್ಬ ವಿದ್ಯಾವಂತ ಲಾಯರ್, ಆಲ್ರೆಡಿ ಒಂದ್ಸರಿ ಸೋತಿದ್ದೀನಿ. ನನಗೇನಾದರೂ ಈ ಕ್ಷೇತ್ರದಿಂದ ಗೆಲ್ಸ್ಕೊಟ್ರೆ ಈ ಕ್ಷೇತ್ರದಲ್ಲಿ ಏನೇನು ಮಾಡ್ಬೋದು ರೈತರಿಗೆ ಅನ್ನೋದು ನಾನು ತೋರಿಸ್ಕೊಟ್ಟೆ. ಅದಕ್ಕಾಗಿ ನನ್ನನ್ನೇ ಗೆಲ್ಸ್ಬೇಕು ಅಂತ ನಾನು ಕೇಳ್ತೀನಿ.
ಪ್ರಬಲ ಎದುರಾಳಿ ನಿಮ್ಗಿದ್ದಾರೆ.
ಸರ್, ಪ್ರಬಲ ಎದುರಾಳಿ ಅಂದ್ರೆ ಸರ್, ಅವರು ಆಲ್ರೆಡಿ 4-5 ಸರಿ ಇದರಲ್ಲಿ ಈ ಕ್ಷೇತ್ರದಲ್ಲಿ ನಿಂತು ಎಲ್ಲ ನೋಡಿದೆ. 3 ಬಾರಿ ಅಧ್ಯಕ್ಷರು ಆಗಿದೆ ಕೋಚುಮಲೆ, 1 ಬಾರಿ ನಿರ್ದೇಶಕರು ಆಗಿದ್ರೆ MKM. ಅವರಿಗೆ ಅನುಭವ ಇದೆ, ಅವ್ರ ಅನುಭವ ಅವ್ರದ್ದು. ಇವಾಗ ಹೊಸದಾಗಿ ನಮ್ಮಂತವ್ರನ್ನ ಬಿಟ್ರೆ ನಾವು ಸ್ವಲ್ಪ ಏನ್ ಮಾಡ್ಬೇಕು ಅನ್ನೋದು ನಾವು ತೋರಿಸ್ತೀವಿ. ಅವ್ರಿಗಿಂತ ಸ್ವಲ್ಪ ಚೆನ್ನಾಗೆ ಏನು ರೈತರಿಗೆ ಅನುಕೂಲ ಮಾಡ್ಬೇಕು ಅನ್ನೋದು ನಾವು ತೋರಿಸ್ಕೊಡ್ತೀವಿ.
Jangalahalli Ashwath, Power News 1, Chikkaballapur.